ಕಾರ್ಯಕ್ರಮ ಸಲ ನಿಮ್ ಸಲ ಐತೆ.
28,001. ಬುಲೆಟ್ ಮಾಮ ಎಸ್ ಅದಾವ ಅಣ್ಣ ಹೆಸರ ಆಧಾರ್ ಕಾರ್ಡ್ನಾಗ ಓಸೋದವ. ಬುಲೆಟ್ ಮಾಮ ಸಿಂಹಾದ್ರಿ ಸಿಂಹ 28,001 ರೂಪಾಯಿ ಒಂದೇ ಸಾರಿ. ಬರ್ಲಿ ಜೋರ ಚಪ್ಪಾಳೆ ಹೊಡ್ರಿ ಹುಲಿಗಳ. ಹಾ ಇಲ್ಲಿ ಸಾಕಣ, ನಾನು ಮುಂದೆ ಹೋಗಲ್ಲ,
ದೋನ್ ವಾರ್.
ನನಗೂ ಅರ್ಥ ಆಕೈತಿ. I am also family person.
ಏ ತಮ್ಮ ಬಿದ್ದುರಪ್ಪ, ಯಪ್ಪ ಹೊರಗಡೆ ಸೊಳಂಕೆ ಏನ್ ಮಾಡತ್ತಪ್ಪ ಯಪ್ಪ, ಯಾರು ಮಾಡಿ ಬಿದ್ದಿರಪ್ಪ, ಚಲೋ ತಂಗ ಕಾರ್ಯಕ್ರಮ ಮಾಡ್ರಿ.
ಅಣ್ಣ ನೀ ಕುಂತದ್ ಮೆಟ್ ಚಲೋ ಐತೆ, ಹುಷಾರಿ, ಎಲ್ಲರ ಪಾಸ್ ಆದೈತಿ.
28,000
ಇಲ್ಲ ನಾ ಆಕ್ಚುಲಿ ನಾ ಪೇರು ಶೆಟ್ಟಿ ಅನ್ನೋ ಐಡಿ ನೋಡ್ತೀನಿ ನಾ ಅವಾಗ ಅವಾಗ.
27 ಸರ್, 27 ಸರ್. ಶಿವಾದ್ರಿ ಶಿವ 27,000 ಅಂಗಡಿಯವರು.
ವಿಚಾರ ಮಾಡೋಣ, ನಾ ಅಬ್ಸರ್ವ್ ಮಾಡ್ತೀನಿ.
ಏಕ್ ವಾರ್,
ಏನ ಹೋಲ್ ಬಿಡ್ರಿ ಎಲ್ಲ ನಾವ್.
ದೋನ್ ವಾರ್, ದೋನ್ ವಾರ್,
ಏ ಫೋಟೋಗ್ರಾಫರ್ ಎಲ್ಲೇ
ಪೌನೆ ತೀನ್ ವಾರ್, ಪೌನೆ ತೀನ್ ವಾರ್,
ತಲೆ ಕೆಡಿಸ್ಕೊಬೇಡ್ರಿ. ಸಿಂಹಾದ್ರಿ ಸಿಂಹಣ್ಣ ರೀಸೆಂಟ್ ಆಗಿ ಮದುವೆ ಆಗತ್ರಿ. ಬೆಳ್ಳಿ ನಾಣ್ಯ ನಿಮ್ಮ ಮನೆಗೆ ಬಂದ್ರೆ ಇನ್ನೂ ಚಲೋ ಆಗತ್ತ. Congratulation, all the best.
ತೀನ್ ವಾರ್. ಕ್ಲಾಪ್ಸ್ ಹಾಕ್ರಿ ಮಾಡಿ.
ಬರ್ಲಿ ಜೋರ ಚಪ್ಪಾಳೆ ಹುಲಿಗೆ. ಹಾ ನೆಕ್ಸ್ಟ್
ಇನ್ನು ಬೆಳ್ಳಿ ಖಡ್ಗ, ಬೆಳ್ಳಿ ಖಡ್ಗ, ಬೆಳ್ಳಿ ಖಡ್ಗ, ಬೆಳ್ಳಿಯ ಖಡ್ಗ 10,001 ಪವನ್ ಪಾಟೀಲ್. ಕ್ಲಾಪ್ಸ್ ಹಾಕಿ ದಯಮಾಡಿ. 10,001 ಪವನ್ ಪಾಟೀಲ್.
ಅಮೃತಣ್ಣ ಚೋಪಡಿ ಅವರು 11,111 ರೂಪಾಯಿ. ಶಿವಣ್ಣ ತೇಲಿ 12,001. ಅಣ್ಣ ಬೆಳ್ಳಿ ಕಡಗ ಇಲ್ಲಿ ಅದ ನೋಡ್ರಿ, ಬಂಗಾರದ ಅಂಗಡಿ ಸಿಗ್ತಾವ. 500-600 ರೂಪಾಯಿ ಕೊಟ್ರಿ ಏನ್ ದೊಡ್ಡದಲ್ಲ.
ಬೆಳ್ಳಿ ಖಡ್ಗನ
ಆದ್ರ ಗಣೇಶನ ಬಲಗೈ ಒಳಗ 11 ದಿನ ಪೂಜೆ ಆಗೈತ್ರಿ ಅದು. ಹಾಕೋರಿ, ಆಗೋದ್ರಿಂದ ಎಲ್ಲ ಚಲೋ. ಇದು ಹೋದ ವರ್ಷ ನಾ ಸವಾಲಿನ ತಗೊಂಡಿದ್ದ. 12,500. ಅಣ್ಣ ಅಲ್ಲಿ ಯಾರಕ್ಕೆ ಹೋಗ್ತಾರ ನೋಡ್ರಿ ಸರ್, ಕೇಳೋರಿದ್ರೆ ಕೇಳ್ರಿ.
13,000 ಯಾರ್ರಿ?
13,001 ಅಕ್ಷಯ್ ನರ್ಸಾಪುರ್ ಅವರು. Wow super. 14,000 ನಮ್ಮ ತೇಲಿ ಬ್ರದರ್ಸ್.
ಶಾರುಖ್ ಅನ್ರಿ, ಶಾರುಖ್ 15,001,
ನಮ್ಮ ಶಿವಣ್ಣ ತೇಲಿ 16,001.
15,001, 17,000.
ವಿಚಾರ ಮಾಡ್ಬೇಡ್ರಿ, ಎಲ್ಲೇ ಗುಟ್ಕ ತಿಂದ್ ಕಳಿತೀವಿ. 20,001 ಗೌರೀಶಣ್ಣ ಹೋಗಾರ ಅವ್ರು. ಬರ್ಲಿ ಜೋರ ಚಪ್ಪಾಳೆ. ಏ ಬ್ಯಾಂಕ್ ಅಣ್ಣ ನೀವು.
22,222 ರೂಪಾಯಿ ಅಮೃತನ ಚೋಪ್ರಿ ಅವರು. ಎಲ್ಲಿದೆ ನಾಟ ನೆನಪು ನನ್ನ ಮಕಾರ ತೋರ್ಸ್ನಿ. ಅಮೃತನ 22,222 ರೂಪಾಯಿ ಒಂದೇ ಸಾರಿ ಹೇಳ್ರಿ.
ಸಂತೋಷ್ ಕುರಿ 23,000. ಕ್ಲಾಪ್ಸ್ ಹಾಕ್ರಿ ದಯಮಾಡಿ. ಸಂತೋಷ್ ಕುರಿ ಅವರು 23,000. ಬೆಳ್ಳಿಯ ಬಲಗೈದಂತ ಖಡ್ಗ, ಖಡ್ಗ ಹಾಕೋತಿರ್ಲ ಗಣಪತಿದ.
ಪವನನ ಪಾಟೀಲ್ ಅವರು 25,001 ರೂಪಾಯಿ. ಯಾವ ನೀವು ನೆಕ್ಸ್ಟ್ ಸವಾಲಿದ್ದಾಗ ಒಟ್ಟ ಬರಬೇಡ್ರಿ ನೀವು. ಏನ್ ಬೇ ಒಂದರ ಕೇಳಿ ನಮ್ಮ ಊರಾಗ ಎಷ್ಟು ಚಂದ ಕೇಳ್ತಾರೆ ಹೆಣ್ಮಕ್ಳು ಸರ.
ಕುರಿ ಅವರು 26,000, 26,000.
ನಮ್ಮ ಊರಾಗ್ರಿ ಶರಣ ಬಸಪ್ಪನ ಪುರಾಣದಾಗ ಹೆಣ್ಮಕ್ಳು ಸವಾಲ್ ಮಾಡ್ತಾರೆ, ಅವರ ಹಿಡಿತಾರೆ ಎಲ್ಲ.
ಇಲ್ಲಿ ಮಾಡ್ತಾರ್ರಿ, ಎಲ್ಲಿ ನೋಡಾತ್ರಿ ತಡ್ರಿ ಸ್ವಲ್ಪ ತಡ್ರಿ.
ಎಲ್ಲಿ ನೋಡಿದ್ನಿ ಅಲ್ಲಿ ರೇಟ್ ಹೊತ್ತಾನ. ಒಬ್ಬರ ಕೇಳ್ರಿ ಬೇವ, ಮನ್ಯಾಗ ಮಕ್ಳು ಇರ್ತಾರ, ಅವರಿಗೆಲ್ಲ ಬೆಳ್ಳಿ ಕಡಗ ಹಾಕೋದ್ರಿಂದ ಬಹಳ ಚಲೋ.
ಕೇಳ್ತಾರ ಕೇಳ್ತಾರ, ಮುತ್ತಿನಾರ ಕೇಳ್ತಾರ ಅವ್ರು. ಇಲ್ಲಿ ಖಡ್ಗ ಹಾಕಲ್ ಸರ್ ಅವರು, ಮುತ್ತಿನಾರ ಹಾಕೋದು. ಮುತ್ತಿನಾರ ದೇವ್ರಿಗೆ ಫೋಟೋ ಬೇಕ್ರಿ, ಮುತ್ತಿನಾರ ತಗೋತಾರ ಅವ್ರು.
ತೋರಿ ಕಡಗ ತೋರಿ, ಇನ್ನೂ 10 ಸೀರಿಯಲ್ ಹೆಚ್ಚಾಕಾವ್.
ಖಡ್ಗ ತಗೊಂಡ್ರ ಅವ್ರು ಯಜಮಾನ ಹಾಕೋತಾರ್ರಿ.
25,001 ರೂಪಾಯಿ ಒಂದನೇ ಸಾರಿ.
ಇಲ್ಲಿ 26,000 ಕುರಿಯಾರ ಹೇಳ್ಯಾರ ಸರ್, 26ಕ್ಕೆ
ಮತ್ 26 26,001 ಒಂದನೇ ಸಾರಿ.
ಕುರಿಯಾರ ಕ್ಲಾಪ್ಸ್ ಹಾಕ್ರಿ ಎಲ್ಲರೂ. ಗಜಾನನ್ ಮಹಾರಾಜ್ ಕಿ.
ಸುಮ್ ಕುಂತವ್ರ ಮಹಾರಾಜ್ ಕಿ ಇವ್ರನ್ನ ಹೊತ್ಕೊಂಡೋಗಿ ಕೆರೆಗೆ ಹಾಕ್ರಿ. ಹಾ ಬೆಂಕಿ
ಏ ಬ್ಯಾಡ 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 ಬ್ಯಾಡ್ರಿಪ್ಪ, ಹಂಗ್ಯಾಕ್ರಿಪ್ಪ,
ಕೆರೆ ಇಲ್ಲ ಅದಕ್ಕ ಹಾಕನ್ಯಾಳ.
ನಮ್ಮಲ್ಲಿ ಇಲ್ಲ ಹೇಳ್ರಿ ಅವ್ರು.
ಏ ಕೇಳೋರಿದ್ರೆ ಕೇಳ್ರಿ ಅಣ್ಣ, ಲಾಸ್ಟ್ ಮುಗಿದು ಇನ್ನ ಬಾಳಿಲ್ಲ.
26,000 ಕುರಿಯವರು, 26,000, 26,000.
ಮತ್ತಣ್ಣ
ಏಕ್ ವಾರ್,
ನಾಳೆ ಭೇಟಿ ಹಾಕ ನಂಗೆ ಪಕ್ಕ.
ಏಕ್ ವಾರ್, ದೋನ್ ವಾರ್. ನೀವು ಬರ್ರಿ ಏನಾರ ಮುಂದ್ ಬರ್ರಿ ಕುರಿಯನಾರ, ನಿಮ್ಮ ಮಕ್ಕ ನೋಡ್ಬೇಕು ಬರ್ರಿ, ಸ್ವಲ್ಪ ಮುಂದ್ ಬರ್ರಿ ಹಂಗ ಕುರಿಯವ್ರ ವೇದಿಕೆ ಮೇಲೆ ಬರ್ರಿ. 26,000 ಮ್ಯಾಗ ಬರ್ರಿ ತಗ, ಅಲ್ಲಿ ತೋರಿಸ್ಬೇಕಿಲ್ಲ ಬರ್ರಿ.
ಅಲ್ಲ ನೀವು ಅದ ಅಲ್ಲ ಸರ್, ನೀವು ಒದರನ್ಬೇಕ ನಾವು ಒದರ್ಬೇಕ, ಅವ ಒದರೇನ ಮೈಲಾರಿ ಕೇಳತ್ತ ಅವ್ರು ಹೇಳ್ಬೇಕ ನಾಳೆ.
26,000. ಏಕ್ ವಾರ್, ದೋನ್ ವಾರ್. ನೀವು ದಯಮಾಡಿ ಕುರಿಯವ್ರ ಮ್ಯಾಗ ಬರ್ರಿ.
ತಡ್ರಿ ತಡ್ರಿ ಸರ್. ಅಮೃತನ ಅವರು 26,120 ರೂಪಾಯಿ. How super. 26,100
ಬರೀ 100.
ಇರ್ಲಾಡ್ರಿ ಸರ್, ಒಂದರಿಂದನ 1,000 ಆಗತ್ತೆ, ಯಾರು ಬಡತ್ತಾರ. ಹಾ ಕುರಿ ಸರ ಕೇಳ್ರಿ. ಹಾ ಹನಿ ಹನಿ ಕೂಡಿದ್ರ ಹಳ್ಳ, ಅವ್ರ ಅಪ್ಪ ಕಾಳ.
ಕ್ಲಾಪ್ಸ್ ಹಾಕಿ ಸರ್. 27,000 ಕುರಿಯವರು, 27,000. ಕೂಗೋಡ್ರಿ.
ಹಾ ಅಮೃತನ ಏ ಸರ್ ಅವ್ರು ಯಾರಿತ್ತ ಬಾ ಅಂತಾರ ಹೇಳ್ರಿ ನೋಡ್ರಿ ನೋಡ್ತನ.
ಅದಾರ ಅದಾರ, ಇಲ್ಲ ಅದಾರ, ಇಲ್ಲ ಇಲ್ಲ ಅದಾರ.
ನಿಜವಾಗಿ ಬೆಂಕಿ ಬಬಲಾದೆ ನಾನು ಇಟ್ಟೋತನ ಎಲ್ಲಿದ್ದೇವ ನಾನು
ಬ್ಯಾಂಕಿ ಬಬಲರಿ ಆಗದಿ
ಎಲ್ಲಿ ಬ್ರ್ಯಾಂಡ್ ತಗೊಂತ.
ನನ್ನ ರಾಜ ಹೊಡಿ 9.
ಅಮೃತನವರು 27,501 ರೂಪಾಯಿ.
ಕ್ಲಾಪ್ಸ್ ಹಾಕ್ರಿ ಸರ್, ಅವ್ರಿಗೂ ಕ್ಲಾಪ್ಸ್ ಹಾಕ್ರಿ. 27,500 ಬಹುತ್ ನಾತ್ರಿ ಅವ್ರು. ಮೊದ್ಲೇ ಕಾಯಿಂದ ಕೇಳಾಕತ್ತಾರ ಬಿಡವಲ್ರಿ ಅವ್ರು ಚೋಪಡಿ ಅವ್ರು. ನಾ ಏನಿಲ್ಲ ನಿಮಗೆ ಹೆಸರಂತ ನಮ್ಮ ಭಾಗಕ್ಕ
ಹೊಡ್ರಿ ಅವ್ ಚಪ್ಪಾಳೆ ಹೊಡ್ರಿ. ಕಮಿಟಿಯರ್ ಹೇಳ್ಯಾರ ತಾಯಂದ್ರಿಗೆ ಅಲ್ಲೇ ಎಲ್ಲರಿಗೂ ಹೋಗುವಾಗ ಅರ್ಧ ಅರ್ಧ ತೊಲಿ ಬಂಗಾರ ಕೊಡ್ತೀನಿ ಅಂದಾರ ಅವ್ರು.
ಚೋಪಡಿ ಅವರು ನಿಮ್ಗೆ ಗೊತ್ತೈತಲ್ಲ ಸ್ವೀಟ್ ಮಾರ್ಟ್
ಸರ ನಮ್ಮ ಊರಾಗ ಹಿಂಗ ಪುರಾಣ ನಡದೈತ್ರಿ. ಹೆಣ್ಮಕ್ಳಿಗೆ ಹೆಂಗ್ ಕೂತಾರ ಹೆಂಗ್ ಕೂತಿದ್ರು ಸ್ವಾಮಿ ಪುರಾಣದಾಗ ಹೆಣ್ಮಕ್ಳಿಗೆ ಹೇಳತ್ತಿದ್ದ, ಯವ್ವ ನಾಳೆ ಎಲ್ಲರೂ ಮುಂಜಾನೆ ತಾಯಂದ್ರು ಜಳಕ ಮಾಡ್ಕೊಂಡು ಗುಡಿಗೆ ಬರುವಾಗ ಉತ್ತತ್ತಿ ತೊಂಬರಿ ಅನ್ನೋ ಟೈಮ್ಕ ಮೈಕ್ ಬಂದ್ ಮಾಡಿಬಿಟ್ಟನ್ರಿ. ಸ್ವಾಮಿ ಅಂದಿದ್ದು ಉತ್ತತ್ತಿ, ಅಯ್ಯ ತಡಿ, ಅಯ್ ಸ್ವಾಮಿ ಅಂದಿದ್ದು ಉತ್ತತ್ತಿ, ಅಯ್ಯೋ ಏನೋ ಮಾಡ್ತೀನಿ. ಸ್ವಾಮಿ ಅಂದಿದ್ದು ಉತ್ತತ್ತಿ, ಹೆಣ್ಮಕ್ಳು ಕೇಳಿದ್ದು ತತ್ತಿ. ಅಣ್ಣ ಮುಂಜಾನೆ ಎದ್ದು ಶರಣಬಸಪ್ಪನ ಮಠಕ್ಕೆ ಅಷ್ಟು ತತ್ತಿ ಕುಚ್ಕೊಂಡ್ ಬಂದ್ಬಿಟ್ಟಾರ. ನಮ್ಮೂರ್ ಹಿರಿಯರ ಸ್ವಾಮಿ ಕಂಬ ಕಟ್ಟಿ ಬಡದ್ರ ನಿಮ್ಮ ಹೇಳ್ತೀನಿ, ಹೊಳ್ಳಿ ಇವತ್ತಿಗೂ ಪುರಾಣ ಹೇಳಕ್ ಬಂದಿಲ್ರಿ ಅವ. ಅದಕ್ಕೆ ನೀ ಅಣ್ಣ ಕೈ ಕೆಲಸ ಕೊಡ್ಬೇಡ ಈಗ, ಲಾಸ್ಟಿಗೆ ಕೊಡಿ. ಹಾ ಕೇಳ್ರಿ, ಬಡಬಡ ಕೇಳ್ರಿ.
ಚೋಪಡಿ ಅವ್ರದ್ದು.
ನಮ್ಮ ಮುಂದೆ ಮತ್ ದೂರ ಹೋಗ್ಬೇಕ.
ಚೋಪಡಿ ಅವರು
ಮುತ್ತನಾರು
ಏಕ್ ವಾರ್, ದೋನ್ ವಾರ್, ಪೌನೆ ತೀನ್ ವಾರ್, ಪೌನೆ ತೀನ್ ವಾರ್, ತೀನ್ ವಾರ್.
ಅಣ್ಣ ಕೇಳಲ್ಲ ಅಣ್ಣ. ಹಾ ಯಾರು ನೋಡ್ರಿ ಅಣ್ಣ, ಬರ್ಲಿ ಒಂದ್ಸರಿ ಅವ್ರಿಗೆ ಜೋರ ಚಪ್ಪಾಳೆ ಅಂತ ಹೇಳ್ತಾ ಈಗ ಮುಂದಿಂದ ಸರ
ಬೆಳ್ಳಿ ಹುಡ್ದಾರ್ ನೋಡ್ರಿ, ಬೆಳ್ಳಿ ಹುಡ್ದಾರ್, ಬೆಳ್ಳಿ ಬೆಳ್ಳಿ ಹುಡ್ದಾರ್.
ನನಗ ಆಗೋಲ್ ಬಿಡ್ರಿ.
ಅಕ್ಕಾರ ಹೇಳ್ಬೇಡ್ರಿ, ಬರ್ರಿ ಬರ್ರಿ, ಕುಂಡ್ರಿ ಕುಂಡ್ರಿ.
ಯವ್ವ ಇಟ್ಟೋತನ ಅವು ಅದು ಬೆಳ್ಳಿ ಹುಡ್ದಾರ ನೋಡ್ರಿ. ಮಕ್ಳು ಮೊಮ್ಮಕ್ಳು ಇರ್ತಾವು, ಮಗಳ ಮಕ್ಳು ಇರ್ತಾವ, ಸಣ್ಣ ಸಣ್ಣ ಕೂಸಿಗೆ ಕಟ್ರಿ ಗಣಪಂದ ನಡ್ದಾಗ ಅದು ಬಾಳ ಚಲೋ ಅದು.
ಬೆಳ್ಳಿ ಹುಡ್ದಾರ. ಕುರಿಯಾರ್ 10,001, 10,001, 10,001 ರೀ.
ಕೇಳ್ರಿ ಬೇ ಮುದುಕಿ ಕೇಳ್ರಿ ಬೇ. ಏ ನಿನ್ನ ಅವ್ನು ಒಂದ್ರ ಕೇಳ.
ಚಾವಿ ಸಸಿ ಕೈಯಾಗ ಐತೆ, ಅವ್ರೇನ್ ಕೇಳ್ತಾರ್ರಿ. 10,001
11,001 ಗೌರೀಶನ್ನ ಹೋಗಾರ ಈಗ ಯಾರ?
ಹರ್
ಓಕೆ
ಹುಗಾರರು 11,001.
ಸರ್ ಅಲ್ಲಿ ಕೇಳ್ರಿ. ಅಲ್ಲಿ
ಮುಂಬ್ರು ಮುತ್ತಪ್ಪ
ಉಡದಾರ ನೋಡ್ರಿ, ಬೆಳ್ಳಿ ಉಡದಾರ.
12,000. ನಿಮ್ದ್ರಿ 15,000. ಕುರಿಯವ್ರ ಕ್ಲಾಪ್ಸ್ ಹಾಕ್ರಿ. 15,000 ಕುರಿಯವ್ರು 15,000, 15,000.
ಹಾ ಸರ ಹೋಗಾರ ಸರ್. ಸಿಂಹಾದ್ರಿ ಸಿಂಹ ಎಬಸ್ರಿ ಹೆಂಗ್ರಿ ನೀವು?
ಸಂತೋಷ ಸಂತೋಷ್ ಕುರಿಯವರು ಕ್ಲಾಪ್ಸ್ ಹಾಕ್ರಿ ದಯಮಾಡಿ ಎಲ್ಲರಿಗೂ. ಗಜಾನನ್ ಮಹಾರಾಜ್ ಕಿ
ಜೈ.
ಸಂತೋಷ್ ಕುರಿ ಅವ್ರಿಗೆ.
ಅಣ್ಣ ಹಾಡ್ದು ಹಾಡ್ತಾವ.
15,001, 15,001 ಏಕ್ ವಾರ್.
ಕೇಳೋರಿದ್ರೆ ಕೇಳ್ರಿ ಅಣ್ಣ, ಲಾಸ್ಟ್ ಬಾಳಿಲ್ಲ.
15,550 ರೀ.
ಯಾರ್ರಿ
ಶಾಂತಯ್ಯ ಮುತ್ತಿನ ಮಠ.
ಶಾಂತಯ್ಯ ಮುತ್ತಿನ ಮಠ 15,501.
15,555 ರೀ. 15,555 ರೀ.
15,555 ಮುತ್ತಿನ ಮಠ ಶಾಂತಯ್ಯ ಮುತ್ತಿನ ಮಠ, ಶಾಂತಯ್ಯ ಮುತ್ತಿನ ಮಠ.
ಬಾ?
ಕುಂಡ್ರಿ ಕುಂಡ್ರಿ.
ನಮ್ಮ ಹೂಗಾರ್ ಬ್ರದರ್ ಅವರು 16,001.
16,001 ಹೂಗಾರವರು 16,001. 18,001 ಸಂತೋಷ್ ಕುರಿ. 18,001 ಸಂತೋಷ್ ಕುರಿ.
ಸರ ನೀವೊಂದು ಕೇಳ್ರಿ, ಯಾವ್ದ್ರ
ಅವ್ರು ಏನ್ ಪೊಲೀಸ್ ಅವ್ರು ಕೇಳಂಗಿಲ್ಲ ಹೇಳ್ರಿ, ಎಲ್ಲ ಡಿಜಿಟಲ್ ಆಗೈತಿ, ಹಿಂಗಾಗಿ ಉಪಯೋಗ ಇಲ್ಲ ಅಂತ ಹೇಳ್ಬಿಟ್ಟಾರ ಅವ್ರು.
ಕೇಳ್ರಿ, ಕೇಳೋರಿದ್ರೆ ಕೇಳ್ರಿ ಅಣ್ಣ. ಯಾರ
18,001 ಸಂತೋಷ್ ಕುರಿ ಅವರು ಏಕ್ ವಾರ್,
ಏ ನಿಂಗೆ ಬ್ಯಾ ಬಿಡಣ, ನಡಕ್ ಬರೋದಿಲ್ಲ ನಿಂಗೆ.
ದೋನ್ ವಾರ್, ದೋನ್ ವಾರ್, ಅಡಿಚ್ ವಾರ್, ಪೌಣೆ ತೀನ್ ವಾರ್. ಕುಂಡ್ರಿ ತಂಗಿ ಕುಂಡ್ರಿ ಬೇ, ಕುಂಡ್ರಿ ಕುಂಡ್ರಿ ಕ್ಯಾಕ್ ಕುಂಡ್ರಿ ತಂಗಿ ಕುಂಡ್ರಿ ಬೇ.
ಹ್ಞೂ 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 ಅಣ್ಣ, ನಾನು ಹಾಡಕ್ ಕರ್ಸ್ಯಾರ, ಸವಾಲಿಗೆ ಕರ್ಸಿರ್ ತಡಿ.
ದೋನ್ ವಾರ್, ಅಡಿಚ್ ವಾರ್, ಪೌಣೆ ತೀನ್ ವಾರ್. ಸಂತೋಷನ ಕುರಿ ತೀನ್ ವಾರ್.
ಬರ್ಲಿ ಜೋರ ಚಪ್ಪಾಳೆ. Wow, super. Okay, ಈಗ ಮುಂದಿನದಾಗಿ ಮತ್ತೊಂದು ಸೊಗಸಾದ ಗೀತೆ ತೆಗೆದುಕೊಂಡು ಬರೋಣ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡಿಸ್ ಕಲಾ ತಂಡ ಅಂತ ಹೇಳ್ತಾ ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ. ಸೌಂಡ್ ಒಂದು ಮುಟ್ಟಿಲ್ಲ ಗಂಡನ ಮಂಚ.
ಅರುಣ್ ಹಳ್ಳಿಮಟ್ಟಿ 11,111. ಬೆಳ್ಳಿ
ಬೆಳ್ಳಿ ಚೈನ ತಾಯಿ ಅಂದ್ರೆ ಯಾರ ಕೇಳ್ಬೋದು, ತಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಬಂದಿರ್ತಾರ ಊರಿಂದ ಊರಿಗೆ. ಅವ್ರು ಕೇಳೋದಿಲ್ಲ ಬಿಡು, ಇಷ್ಟ್ರಾಗ ಇಲ್ಲ ಅಂತ ಅವ್ರು.
ಶಿವತೇಲಿ 12,001. ಶಿವತೇಲಿ 12,001.
ತಡ್ರಿ ಸರ್, ಅಲ್ಲಿ ಕೇಳತ್ತಾರ ಬರ್ರಿ.
ತೇಲಿ ಬ್ರದರ್ಸ್
ನಮ್ಮ ಶಿವಣ್ಣ ತೇಲಿಯವರು 12,001.
ಹಲೋ.
15,000 ಹೂಗಾರರು. 15,000 ಹೂಗಾರ್, ಹೂಗಾರ್ 15,000.
ಹೂಗಾರ್ ಸರ್, ಹೂಗಾರ್ ಅವರು, ಹೂಗಾರ್ ಬ್ರದರ್ಸ್ ಅವರು 15,001 ರೂಪಾಯಿ.
1700.
16,001 ಆನೆಗುಂದಿ ಬಸಣ್ಣ. 17,000 ನಮ್ಮ ಶಿವಣ್ಣ ತೇಲಿಯವರು.
ಶಾರುಖ್ ಅವ್ರು 19,000.
ಹೌದು ಹುಲಿಯ. 20,000 ಶಿವಣ್ಣ ತೇಲಿ.
21,000 ಶಾರುಖ್.
ತಿಂಡಿಗೆ ಬಿದ್ದಿಂದ ಹಿಂಜಕ್ಕೂ ಮಾತಾ ಇಲ್ಲ, ಕನಕ ಬಿದ್ದಿನ ಸೈನಿಕರ ಲೆಕ್ಕ ಹಾಕುವಂಗಿಲ್ಲ ನಾ.
21,000 ಶಾರುಖ್.
ಒಟ್ಟ ತಲೆ ಕೆಡಿಸ್ಬಿಡೋಣ, ಖರ್ಚು ಕಮ್ಮಿ ಮಾಡೋಣ.
ನಿಂಗ್ ಕಂಬಿದ್ರ ನಾ ಗೌಡ್ರಿಗೆ ಹೇಳ್ತೀನಿ ಅಲ್ಲಿ.
ಅದು ಹೂ ಮಾರೋದು ಹುಡುಗರಿ ಶಾರುಖ್.
ಯಾರು ಸರ?
ಶಾರುಖ್ ಅಂತ ಹೇಳ್ರಿ.
ಬೆಂಕಿ ಅಣ್ಣ, ನಿನಗೆ ಭಗವಂತ ಕೈ ಹಿಡ್ದ ಹಿಡಿತಾನ ಮುಂದ್ಲ ವರ್ಷ ಅನ್ನೋದ್ಲೆ. ಬರ್ಲಿ ಒಂದ್ಸರಿ ಶಾರುಖ್ ಅವ್ರಿಗೆ ಜೋರ ಚಪ್ಪಾಳೆ. ನೋಡ್ರಿ, ಒಬ್ಬ ಕೂಲಿ ಮಾಡುವಂತ ಹೂ ಮಾರುವಂತ ಒಬ್ರು ಶಾರುಖ್ ಬೈ ಅವರು ಸವಾಲ್ ತೊಳತ್ತಾರ ಅಂದ್ರ ಮತ್ ನಾವು ಏನು ನಾ ಹೆಂಗ ನಾ ಸವಾಲ್ ಕೇಳ್ತಿದ್ದೆ, ಊರಿಂದ ಊರಿಗೆ ಸವಾಲ್ ಒಯ್ಬಾರ್ದತ್ತ ಹಿರಿಯರ್ ಹೇಳ್ತಾರ. ಹಾ, ನೀ ಬ್ಯಾಂಕ್ ಎರಡು ನೀನ ಇಟ್ಕೊಂಡವ.
ಶಾರುಖ್ ಬಾ ತಮ್ಮ, ಮುಂದ್ ಬಾ.
ಮೂರು. ಶಾರುಖ್ ಅವ್ರು ಸರ, ಈಗ ನೀವು ಸವಾಲ್ ಮಾಡ್ರಿ ಸರ್.
ದಾದ್ನಟ್ಟಿ ಅವ್ರು 22,000.
ಮುಗಿತಾ?
ದೋಸ್ತಿ ಸರ್ಕಾರ, ದೋಸ್ತಿ ಸರ್ಕಾರ 22,000.
ಬೆಂಕಿ ಬರ್ರಿ ದೋಸ್ತಿ ಸರ್ಕಾರಕ್ಕೆ ಜೋರ ಚಪ್ಪಾಳೆ.
22,000.
22,000.
ದೋಸ್ತಿ ಸರ್ಕಾರ.
ಸರ ಸರ, ಅಲ್ಲಿ ಅಲ್ಲಿ ಅಲ್ಲೊಂದು ನಮ್ ದೋಸ್ತಿ ಐತಲ್ರಿ. 25,000. ಹೆಸರು ಹೇಳ್ರಿ ಅಣ್ಣ. ಪೃಥ್ವಿರಾಜ
ಪೃಥ್ವಿರಾಜ್ ಪೂಜಾರ್.
ಸರ್ ಸರ್ ಮುತ್ತುರಾಜ್ ಪೂಜಾರ್ ಅವರು.
ಪೃಥ್ವಿರಾಜ್.
ಪೃಥ್ವಿರಾಜ್ ಪೂಜಾರ್ ಅವರು.
25,000.
25,001 ರೂಪಾಯಿ. ಬೆಂಕಿ ಬಬಲಾದೆ ನಾನು.
25,100. ಹೋಗ್ಬೇಡ್ರಿ ಅಕ್ಕಾರ, ಕುಂಡ್ರಿ.
ಹೋಗ್ಬೇಡ್ರಿ ಅವ್ವ, ಬಂಗಾರ ಅರ್ಧ ತೊಲಿ ಬಂಗಾರ.
ಇನ್ನು ಬಾಳ ಅದಾವ. ಕುಂಡ್ರಿ ಕುಂಡ್ರಿ.
ಕಮಿಟಿಯಾರ ತಂದಿಟ್ಟಾರ, ಬಾಕ್ಸ್ ಮಾಡಿ ಮಾಡಿ ಮಸ್ತ್ ಪ್ಯಾಕ್ ಮಾಡಿ ಇಟ್ಟಾರ ಅವನ್ನೆಲ್ಲ ಇಲ್ಲಿ.
ಪವಾರ್ ಅಕ್ಕಾರ ಕುಂಡ್ರಿ. ಕುಂಡ್ರಿ.
ಹಾ, ನಾಳೆ ಕೊಡೇನ್ ಸುಮ್ಮನೆ ಇವತ್ತು ಬೇಡ.
25,001.
ಪೃಥ್ವಿರಾಜನ್ ಅವ್ರು ನೋಡ್ರಿ, 25,001 ರೂಪಾಯಿ ಒಂದನೇ ಸಾರಿ, 25,001 ರೂಪಾಯಿ ಎರಡನೇ ಸಾರಿ. ಮತ್ತನ ಇನ್ನೊಂದ್ ಕೈ ನೋಡು ಗೌಡ್ರ, ಹಂಗ ಮಾಡ್ಬಿಡ್ರಿ.
ಯಾಕೆ ಗೊತ್ತಮ್ಮ ಶಾರುಖ್ ಗಪ್ಪ ಅದೇ.
ಪಾಪ ನಮ್ಮ ಹುಡ್ರು ಕಮಿಟಿ ಹುಡ್ರು ಓಡಾಡಿ ಮಾಡಿರ್ತಾವ, ಒಟ್ಟು ಆಸರಕೈತೆ ಅವ್ರಿಗೆ. 25,001 ರೂಪಾಯಿ ಮೂರನೇ ಸಾರಿ. ಬರ್ಲಿ ಜೋರ ಚಪ್ಪಾಳೆ ನಮ್ಮ ಪೃಥ್ವಿರಾಜ್ ಪೂಜಾರ್ ಅವರಿಗೆ. ಸರ್ ನೆಕ್ಸ್ಟ್ ಏ ಅಲ್ಲಿ ಅದಾರೆ ಪೃಥ್ವಿಯಣ್ಣ ಮುಂದೆ ಬರ್ರಿ, ಇಲ್ಲಿ ಬರ್ರಿ.
ಬೆಳ್ಳಿ ಪೌಚ್ ರೀ, ಬೆಳ್ಳಿ ಪೌಚ್. ಮುತ್ತಣ್ಣವ್ರ ಮುಂದೆ ಬರ್ಬೇಕು.
ಪೌಚ್ ಅಂದ್ರೆ ಏನ್ ಸರ?
ಪೌಚ್ ಇಲ್ಲಿ ಇರ್ತದ.
ಬ್ರಾಸ್ಲೆಟ್ ರೀ ಸರ.
ಇಲ್ಲಿ ಪೌಚ್ ಅಂತಾರೆ ಇವ್ರು.
ನಮ್ಮ ಪೌಚ್ ಅಂದ್ರೆ ಮತ್ತೆ ಬೇರೆ ಹಾಕೋರು. ಬೆಳ್ಳಿ ಬ್ರಾಸ್ಲೆಟ್ ನೋಡ್ರಿ ಅಣ್ಣ, ಕಮಿಟಿ ಸವಾಲ್. ಸರ ಚೈನು, ಬೆಳ್ಳಿ ಚೈನ್ 25,001 ರೂಪಾಯಿ ಪೃಥ್ವಿರಾಜನ ಪೂಜಾರ್ ಅವರು.